ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಕತ್ತೀನಿ. ಸೊ ಈಗ ಜಸ್ಟ್ ಎದ್ದೇವಿ. ಎದ್ದು ಈಗ ರಂಗೋಲಿ ಕೆಳಗೆ ಕಸ ಗುಡ್ಸ್ಯಾಳ.
ನೆಲ ವರ್ಷನಿ.
ನೆಲನೂ ಒರ್ಸ್ಯಾಳ. ಸೊ ಅರ್ವಿನ ಮಕ್ಕೊಂಡ ನೋಡ್ರಿ, ಇನ್ನ ಎದ್ದಿಲ್ಲ. ಸೊ ಈಗ ಇವತ್ತು ಬ್ರೇಕ್ಫಾಸ್ಟ್
ನೀ ನಾನು ನೀನು ಹೇಳೋಕ್ಕಿಂತ ಪೈಲಾನ ಮಾಡ್ಯ ನಾವು, ಅದನ್ನ ಯಾರು ಹೇಳಾರ?
ಹೌದು ಶಾನೆ ಇದೆಯವ. ಸೊ ಈಗ ಬ್ರೇಕ್ಫಾಸ್ಟ್ ಒಗ್ಗರಣೆ ಅನ್ನ ಮಾಡಕತ್ತೀನಿ ನೋಡ್ರಿ.
ಫ್ರೆಂಡ್ಸ್,
ಪಲಾವ್ ಅಂತಾನೂ ಹೇಳ್ಬೋದು, ಒಗ್ಗರಣೆ ಅನ್ನ ಅಂತಾನೆ ಹೇಳ್ಬೋದು. ಹೆಚ್ಚು ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಒಗ್ಗರಣೆ ಅನ್ನ ಅಂತಾನೆ ಹೇಳ್ತಾರ. ಸೊ ಅದಕ್ಕೆ ಈಗ ಮಸಾಲೆ ಐಟಮ್ಸ್ ಎಲ್ಲ ಹಾಕೊಂಡಂತೀನಿ. ಎಣ್ಣೆ ಕಾದೈತಿ. ಇವು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬೇಕಿತ್ತ, ನೀವು ತಟಗಾಗೈತೆ. ಹಾಕೊಂಡ್ಬಿಟ್ಟಿನ, ಹತ್ಕೊಂಡ್ಬಿಟ್ಟ ನೋಡ್ರಿ ನೀರು.
ಮಮ್ಮಿ, ನಾನು LKG ಇದ್ದಾಗ ಮೊದಲ ಯಾವ್ದೋ ಊರಾಗಿದ್ವಿಲ್ಲ, ಅದ ಹಿಂಗತ್ತೆ ಸ್ಟೇಟ್ ಇರಾಕಿಲ್ಲ, ಒಂದ್ ಈ ತರ ಇತ್ತ, ಸೆವೆನ್ L shape.
L shape. Seven L shape ಇತ್ತು.
ಹಾ, ಎಲ್ ಶೇಪ್ ಇತ್ತ. ನೀ ಇಲ್ಲಿ ಅಡಿಗೆ ಮಾಡ್ತಿದ್ದೆ, ನಾನು ಅಲ್ಲಿ ಕುಂತ ಮಾತು ಹೇಳ್ತೀನಿ.
ಅವಾಗಿನ್ನು ಸಣ್ಣ ಪಾಪ ಇದ್ದಿ, ಇನ್ನ ಭಾಳ ಅಂದ್ರೆ 1.5-2 ವರ್ಷದಾಗಿದ್ದಿ. ಸೊ ಈಗ ಮಸಾಲೆ ಐಟಮ್ ಹಾಕೊಂಡಂತೀನಿ, ಅದು ಸ್ವಲ್ಪ ಟೇಸ್ಟಿ ಅನಿಸ್ತೈತಿ.
ನಾನು ಅಲ್ಲಿ ಕುಂತ ಹಿಂಗತ್ತೆ ಕಾಲು ಬೀಸ್ತೀನಿ. ಅವಾಗ ನೀನಂತಿದ್ದಿ, ಕಾಲು ಬೀಸ್ಬಾರ ಅಂತಾರೆ.
ಹ್ಞೂ, ನೆನಪೈತಿ ನಿನಗದೆಲ್ಲ. ಅನ್ವಿತಾ ನಮ್ಕಿಂತ ಮೊದ್ಲನ ಎದ್ದು ಎಲ್ಲ ರಂಗೋಲಿ ಎಲ್ಲ ಹಾಕ್ಯಾಳ.
ಮತ್ತ 15 ನಿಮಿಷ ಮಕ್ಕೊಂಡಿ ನೀನು.
ಹಾಂ, ಮತ್ತೆ ಮಲ್ಕೊಂಡಳ. ಅಂದ್ರೆ ಹಸ್ಬೆಂಡ್ ಲಂಚ್ ಏನು ತೊಗೊಂಡೋಗಿಲ್ಲಲ್ಲ, ಸೊ ಹಂಗಾಗಿ ಜಲ್ದಿ ಎದ್ದಿಲ್ಲ. ಮಕ್ಕಳದ್ದು ಸ್ಕೂಲು ಇಲ್ಲ, ಟ್ಯೂಷನು ಇಲ್ಲ ಅಂತಂದು ಎದ್ದಿದ್ದು ಲೇಟ್ ನೋಡ್ರಿ. ಹಿಡಿತೈತಿ. ಒಗ್ಗರಣೆ ಮಾಡಕತ್ತೀನಿ. ಸ್ವಲ್ಪ ಕ್ಯಾರೆಟ್ ಒಂದಿಲ್ಲ ನೋಡ್ರಿ, ಬೀನ್ಸ್ ಮತ್ತು ಉಳ್ಳಾಗಡ್ಡಿ, ಟಮಾಟೆನ ಹಸಿಮೆಣ್ಸಿನ್ಕಾಯಿ. ಸೊ ಇದಿಷ್ಟು ಹಾಕಿ ಮಾಡಕತ್ತೀನಿ. ಆ್ಯಕ್ಚುಲಿ ಇವತ್ತು ಸಂಡೇ, ಸಂಡೇ ಬ್ಲಾಗ್ ಮಾಡಕಂತೀನಿ ನೋಡ್ರಿ. ಇವತ್ತು ದೋಸೆ ಹಿಂಗೆ ಮಾಡಬೇಕಿತ್ತು, ಬೇರೆ ಏನಾದರೂ ರವಾ ರೊಟ್ಟಿನೋ ಏನಾದ್ರು ಮಾಡ್ಬೇಕಂದ್ರೆ, ಬಟ್
ರವನೇ ಇಲ್ಲ. ರವ ಕುಟ್ಟು ಕ್ಯಾರೆಟ್ ಬೀನ್ಸ್ ಇದು.
ರವಾ ತರಿಸಿ ಏನು ಪಟ್ಟಂತ ಮಾಡ್ಬೋದು ಬಿಡ್ರಿ. ಉಳ್ಳಾಗಡ್ಡಿ ಒಂದ ಏನು ಕ್ಯಾರೆಟರ್ ಇಲ್ಲ, ಸೌತೆಕಾಯಿ.
ಸೌತಿಕಾಯಿ ಇದ್ದು.
ಸೌತೆಕಾಯಿ ಅದಾವು, ಸೌತೆಕಾಯಿ ಹಾಕಿ ಉಳ್ಳಾಗಡ್ಡಿ ಹಾಕಿ ರವಾ ರೊಟ್ಟಿ ಮಾಡ್ಬೋದಿತ್ತು. ಬಟ್ ನನಗೂ ಒಂದು ಸ್ವಲ್ಪ ಲೈಟಾಗಿ ಹೊಟ್ಟೆ ನೋವು ಅನ್ನೋ ರೀತಿ ಫೀಲ್ ಆಗೈತೆ, ಅದು ಸೊ ಅದಕ್ಕೆ ಮಾಡಲಿಲ್ಲ.
ನಂಗೂ ರಾತ್ರಿ ಹೊಟ್ಟೆ ನೋವು ಆಗಾಕತ್ತಿತ್ತು.
ಎಷ್ಟಿದೆ ನೋಡ್ರಿ ಒಗ್ಗರಣೆ ಅನ್ನಕ್ಕೆಲ್ಲ ಒಗ್ಗರಣೆ ಕೊಟ್ಟಿನಿ ಈಗ. ಸೊ ಈಗ ನೀರು ಅಕ್ಕಿ ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ರೆಡಿ ಆಗುತ್ತೆ ಒಗ್ಗರಣೆ ಅನ್ನ. ಎದ್ದೇಳೋ ಪರ್ವೀನ್.
ಅದನ್ನು ಮಿಕ್ಸ್ ಮಾಡು.
ಮಸ್ತಾಗೈತಿ, ಘಮ ಘಮ ಅನ್ನಕೈತಿ. ತಗೋಬಾರ ಅನ್ವಿತಾ.
Happy Mother's Day, mummy.
Thank you. So ಇವತ್ತು ಮದರ್ಸ್ ಡೇ ನೋಡ್ರಿ ಫ್ರೆಂಡ್ಸ್.
ಅರ್ವಿನ.
ಆಮೇಲೆ ಅಂತ ಯಾಕೆ, ಈಗೇನಾಗೈತಿ? ಹಾಂ.
ಇದು ಖಾರ ಹಾಕಿ.
ಖಾಲಿ ಆಗೈತಿನ? ಯಾಕೆ ಈಗ ಯಾಕೆ ಮಾಡಲ್ಲ? ಅಕ್ಕ ಮಾಡಿದ್ದಿಲ್ಲ, ಈ ಕಟ್ ಯಾಕೆ ಮಾಡ್ತಿ ಅಲ್ರಿ? ಈಗ ಮುಹೂರ್ತ ಚಲೋ ಇಲ್ಲನ? ಈಗ ಯಾಕೆ ಮಾಡಲ್ಲ? ಈಗ ಗಳಿಗೆ ಮುಹೂರ್ತ ಚಲೋ ಇಲ್ಲ, ಈ ಕಟ್ ಯಾಕೆ ಮಾಡ್ತಿ?
ಗಳಗಿ ಅಂದ್ರ ಮಮ್ಮಿ?
ಅರ್ವಿನ್ ನೋಡ್ರಿ, ಅರ್ವಿನ್ ಹೆಂಗದಾನ. ಎಸ್ಸಿಗೆ ನೋಡ್ರಿ, ನಾಷ್ಟ ಆಯ್ತು. ಸೊ ಈಗ ಮ್ಯಾಂಗೋ ತಿನ್ನೋಣ ಅಂತಂದು ಕಟ್ ಮಾಡಕತ್ತವ.
ಅದು ನಿಮ್ಗೆ ಹಿಡ್ದಂದ.
ತಮ್ಮ ಊರಿಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಚಿನ್ನಿ ಜೋಳಕ್ಕೆ. ಸೊ ಅವಾಗ ಹೋದಾಗ ಮಾವಿನಕಾಯಿ ಎಲ್ಲ ಕೊಟ್ಟು ಕಳ್ಸ್ಯಾರ. ಹಣ್ಣಿಗೆ ಇಟ್ಟಿದ್ವಿ, ಅದ್ರಾಗ ಒಂದು ಮೂರ್ನಾಲ್ಕು ಹಣ್ಣಾಗ್ಯವು, ತಗೊಂಡೀವಿ.
ಅಲ್ಲಿ.
ಭಾಳ ಇವದ ನೋಡು, ಜುಬ್ರದು. ಮನುಷ್ಯಾಗ ಒಂದು ಅದವ. ಆಲ್ರೆಡಿ ಅರ್ವಿನ್ ನಿನ್ನೆ ನಮ್ಮ ಮನೆ ಟೇಸ್ಟ್ ಮಾಡ್ಯಾನ, ಒಂದು ಹಣ್ಣು ಮ್ಯಾ ಹಣ್ಣಾಗೈತೆ ಅಂತೇಳಿ. ಸೊ ನಾನು ಇವತ್ತು ನಮ್ಮ ಹೊಲ್ದಾಗಿನ ಮಾವಿನ ಹಣ್ಣು ಇವತ್ತು ಟೇಸ್ಟ್ ಮಾಡಕತ್ತೀನಿ ನೋಡಿ. ಟೇಸ್ಟ್ ಐತಿ, ಬಟ್ ಎಲ್ಲರೂ ಜುಬ್ರು ಜಾಸ್ತಿ ಐತಿ. ಮಾವಿನ ಹಣ್ಣು ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಪ್ರತಿ ಒಬ್ರಿಗೂ ಇಷ್ಟ, ಸಣ್ಣವರಿಂದ ಹಿಡಿದು ದೊಡ್ಡವ್ರಿಗೂ. ಇಷ್ಟ ಇಲ್ಲ ಮಾವಿನ ಹಣ್ಣು ಅನ್ನೋರು ಯಾರು ಇಲ್ಲ ಇಲ್ಲ. ಇದೊಂದು ಬಾಕಿ ಇತ್ತು ಒಂದು. ಸೈಕಲ್ ಇದಪ್ಪ, ಮ್ಯಾಗ ತೊಗೊಂಬಂದು ಒಬ್ಬ. ಮತ್ತು ಅದಕ್ಕೆ ಲೈಟ್ ಹಾಕ್ಯಾನ. ಲೈಟ್ ಯಾವಾಗ ಹಾಕ್ಯಪ್ಪ ಅದನ್ನು? ನಿನ್ನಕ್ಕಿ ಮತ್ತು ಒಳಗೆ ತೊಗೊಂಬಿಡ್ತೀಯ ಮನೆಯೆಲ್ಲ ಮಣ್ಣು ಮಾಡ್ಕೊಂಡು.
ಮತ್ತೆ ನೆಲ ಒರೆಸ್ಬೇಕು.
ಹಾಂ, ಅಕ್ಕಗೆ ಇನ್ನೊಂದು ಅಗದ ಹಸ್ತಿ. ಇವನ್ನ ಹಚ್ಚ್ರಿ, ಇವನ್ನ.
ವಾಸನ ಹಚ್ಚೋದಿ.
ಇವನ್ನ ಹಚ್ಚೋದು ನೆಲ ಒರ್ಸಕ. ಮನ್ಯಾಗ ಏನು ಓಡಿಸ್ತೀಯಪ್ಪ ಸೈಕಲ್? ಹೊರಗೆ ಓಡ್ಸಕ್ಕಾಗಿಲ್ಲ, ಬರೀ ಸೈಕಲ್ ಸೈಕಲ್ ಅಂತ ಓಡಿಸ್ತಿರ್ತೀಯ. ಇನ್ನು ಏಟ್ ಓಡಿಸ್ತಿದ್ದಿ ಮನ್ಯಾಗ ಸೈಕಲ್? ಮತ್ತೆ ಬಿದ್ದಿಗಿದ್ದಿ.
ಮೊದ್ಲ ಟೈಲ್ಸ್.
ಹಾಂ, ಅರ್ವಿನ್, ಗಾಲ್ ಒಯ್ಬಿಡು ಸೈಕಲ್, ಹೊಡೆದ್ಬಿಡ್ತೀನಿ ಮತ್ತೆ. ಹೊರಗಿಡು ಸೈಕಲ್, ಹೊರಗಿಡು. ಹಾಂ, ಸೈಕಲ್ ಹೊರಗಿಡ್ಬೇಕು. ಎಲ್ಲಿ ಹೊರಗೆ ಆಟಾಡೋಕೆ ಹೋಗಂಗಿಲ್ಲ, ಇಲ್ಲಿ ಮನ್ಯಾಗಿರೋದು. ಹೊರಗಿಡು.
ಯಾಕ?
ಅಂದ್ರೆ ನೀವು ಎಲ್ಲಿ ಹೋಗಿರಿ ಏನು ಬರೀ ನಿಮ್ದ ಚಿಂತೆ ಮಾಡ್ಕೊಂತ ಕುಂದ್ರಲ್ಲ, ಹೊರಗೆ ಹೋಗ್ಯಾರ ಎಲ್ಲಿ ಹೋಗ್ಯಾರ ಏನಂತೇಳಿ. ಇಲ್ಲ ನನ್ನ ಕಣ್ಣು ಎದುರಿಗಿದ್ರೆ ಅಂದ್ರೆ ಆರಾಮಿರ್ತೀನಿ. ನಡ್ರಿ ಒಳಗೆ. ಎಸ್ ಫ್ರೆಂಡ್ಸ್, ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ.
ನಾನು
ನೈಟ್ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ
ತಗೋ.
ನಾ ಹೆಂಗ್ ತಿನ್ನೋನು?
ಸೊ ನೋಡ್ತಾ ಇರ್ಬೋದು.
ಬರಂಗಿಲ್ಲ.
ಹ್ಞೂ.
ಹಲ್ಲು ಸಮ ಕಟ್ ಮಾಡಿ ಕೊಡಕ್ಕಂತಾರ.
ತಗೋ, ನೀನು ಏನು ತಗೋ.
ಇದನ್ನ ಲಾಸ್ಟ್ ಮತ್ತೆ ತರ್ಲನ ಆಗ್ಯಾವ.
ಹ್ಞೂ, ಮತ್ತೊಬ್ರು ಆಗ್ಯಾವ. ಹ್ಞೂ.
ಈ ಮನೆ ಹಾಳ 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 ಆಗಂಗಿಲ್ಲ.
ಒಂದ್ ಕಡೆ ಹಾಕ್ರಿ ಚಂದಾಗ, ಮನೆ ಎಲ್ಲ ಮತ್ತೆ ಚಲೋ ಮಾಡ್ರಿ. ಇವತ್ತ ಲಾಸ್ಟ್, ಎಷ್ಟು ಬೇಕಷ್ಟು ತಿನ್ರಿ.
ಇದು ಬರ್ತೈತಿದ ಹೌದಲ್ಲ?
ಗೊತ್ತೈತಿ.
ಹ್ಞೂ.
ಎಂದ ಕಟ್ ಮಾಡಿ? ನಿನ್ನೆ ಮೊನ್ನೆ ಕಟ್ ಮಾಡಿದ್ವಲ್ಲ.
ಇನ್ನು ಮೊನ್ನೆ ಲಚ್ಚಿ ಮೊನ್ನೆ.
ಹೌದಾ?
ಹ್ಞೂ.
2 ದಿವ್ಸ ತಿಂದಿಲ್ಲ. ನೋಡ, ಪಪ್ಪನ ಕೂದ್ಲೆಲ್ಲ ಹಿಂಗ್ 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 ಹಿಂಗಾಗಿದ್ದು ನಾನ ಸರಿ ಮಾಡ್ಯಾನ ಅದು
ನಡಿ ನಡಿ.
ನೀ ಸರಿ ಮಾಡಿದಾಗ ನಿಮ್ಮ ಪಪ್ಪ ರೆಡಿ ಅಕ್ಕನ.
ಕೈಲಿ.
ರೆಡಿ ಹೀರೋ ಹೀರೋ ರೆಡಿ ಅಂತ ನೋಡ್ರಿ.
ಹ್ಞೂ, ಬಾ ಬಾ.
ಬರೀ ಅಲ್ಲ, ನೋಡ್ರಿ. ಸೊ ಈಗ ನೈಟ್ ಎಲ್ಲರೂ ಎಲ್ಲಿ ಬಂದೀವಿ ಅಂತ ಅಂದ್ರೆ ಇಷ್ಟಾಗಿ ಜನ ಅದಾರ ಅಂತಂದು ನೀವೆಲ್ಲ ಅನ್ಕೊಂತಿರ್ಬೋದು. ಸೊ ಇವತ್ತು ನಮ್ಮಿರದಾಗ ಇಲ್ಲಿ ನರಸಿಂಹ ಜಯಂತಿ ಐತಿ ನೋಡ್ರಿ. ಸೊ ಅದರದ್ದು ಸಲುವಾಗಿ ಪ್ರಸಾದ ಐತಿ. ಆ್ಯಕ್ಚುಲಿ ನಮಗೂ ಗೊತ್ತಿರಲಿಲ್ಲ, ಅರವಿನು ಹೊರಗೆ ಆಟ ಆಡಕ್ಕೆ ಹೋಗಿರ್ತಾನಲ್ಲ, ಈವ್ನಿಂಗ್ ಹೋಗಿದ್ದ. ಸೊ ಇವತ್ತಲ್ಲಿ ನರಸಿಂಹ ಗುಡಿ ಹತ್ರ ಪ್ರಸಾದ ಐತಿ ಮಮ್ಮಿ ಅಂತಂದು ಹೇಳ್ದ ನೋಡ್ರಿ. ಸೊ ಹಾಗಾಗಿ ಬಂದ್ವಿ. ಸೊ ಈಗ ನೈಟ್ 9 ಓ ಕ್ಲಾಕಿಗೆ ಪ್ರಸಾದ ಇತ್ತು. ಸೊ ಎಲ್ಲರೂ ಮಂದಿ ಹೊಡೆದು ಹೊಡೆದು ಬರಾಕಂತಾರ. ಇಡೀ ಆಜು ಬಾಜು ಏರಿಯನ್ ಮಂದೆಲ್ಲ ಪ್ರಸಾದ ಹತ್ರನ ಎಲ್ಲ ಬರ್ತಾರ. ಸೊ ಭಾಳ ಉದ್ದ ಇತ್ತು ಕ್ಯೂ. ಸೊ ಮಕ್ಕಳು ಹಸ್ಬೆಂಡ್ ಅವ್ರು ಬೇರೆ ಕಡೆ ನಿಂತಿದ್ರು ಕ್ಯೂ ಒಳಗೆ. ಅವರ ನನಗೂ ಹಾಕ್ಸ್ಕೊಂಬಂದ್ರು ನೋಡ್ರಿ ಪ್ಲೇಟಿಗೆ ಊಟನ. ಸೊ ಈಗ ಎಲ್ಲರೂ ಊಟ ಮಾಡಕತ್ತೀವಿ. ಸಜ್ಜಕ ಅನ್ನ ಸಾಂಬಾರು ಎರಡು ಥರದ ಪಲ್ಯ ಇತ್ತು. ಮಸ್ತ್ ಚೆನ್ನಾಗಿ ಊಟ ಮಾಡ್ಕೊಂಡು ಮನೆ ಕಡೆ ಬಂದ್ವಿ. ಹಣ್ಣಾಗ್ಯಾವ ಅಷ್ಟು.
ಹ್ಞೂ.
ಎಷ್ಟು ದಿನ ಆತ, ಎಷ್ಟು ದಿನ ಆತ ನಾ ಹಣ್ಣಿಗಿಟ್ಟು?
ಇಲ್ಲೊಂದು ಎಲ್ಲೋ ಆಗಿದ್ದ
ಸರಿ.
ಒಂದು ವಾರ.
ಚೂ.
ಹಾಂ,
ಇವು ನಿಮ್ಗೆ ಹಿಡಿದು
3ನೇ ತಾರೀಕು ಹೋಗ್ಯಾನ.
ಚಿನ್ನಿ ಜವಳ 3ನೇ ತಾರೀಕು ಆತಲ್ಲ? 3ನೇ ತಾರೀಕು, 4ನೇ ತಾರೀಕು ತೊಗೊಂಬಂದಾನ. ಇವತ್ತು ಡೇಟ್? 11. 7 ದಿನ ಆತು. ಮತ್ತು ಒಂದು ವಾರ ಆತು ಹಣ್ಣಿಗಿಟ್ಟು.
ಅಷ್ಟು ಆಗ್ಯಾವ ಈಗ ಹಣ್ಣು ಹಣ್ಣು.
ಜುಬ್ರದವ ಆದ್ರ ಹಲ್ಲ ಸಿಕ್ಕೊಂತವು.
ನಿಮ್ ಪಪ್ಪ ಇದ.
ಹಿಚಿಗೆ ಹಿಚಿಗೆ ಇಟ್ರೆ ಹಾಕವು, ನೀವು ನಿಮ್ಗೆ ಗೊತ್ತಾಗಂಗಿಲ್ಲ ಬಿಡ್ರಿ.
ಮುಟ್ಬೇಡ್ರಿ ನೋಡ್ರಿ.
ಇದು ಹಣ್ಣಾಗೈತಿ.
ಬ್ಯಾ ಮುಟ್ಬೇಡ, ಮತ್ತೆ ನಾನು ನೋಡ ಸರಿ.
ಅಷ್ಟು ನೋಡ್ಬೇಕಿಲ್ಲ.
ನೋಡಿ ಅಲ್ಲ.
ಸೊ ನೋಡ್ರಿ, ಈಗ ಮಾವಿನಕಾಯಿ ಯಾವ್ಯಾವ ಹಣ್ಣಾಗ್ಯಾವ ಅಂತಂದು ತೆಗೆದು ಇಡಾಕಂತಾರ.
ಮಮ್ಮಿ, ಈ ಸಲನ ಒಂದ್
ನಮ್ಮ ಹೊಲ್ದಾಗಿನ ನೋಡ್ರಿ, ನಮ್ಮ ತವ್ರ ಮನೆ ಹೊಲ್ದಾಗಿಂದ. ಕೆಟ್ಟೈತಾ ಇದು?
ಹ್ಞೂ.
ಒಂದು ಹಣ್ಣು ಕೆಟ್ಟೈತೆ ನೋಡ್ರಿ.
ಇನ್ನು.
ಮಾವಿನ ಹಣ್ಣು ನೋಡ್ರಿ ಇವು ಊರಾಗಿದ್ದ ಅವ್ವ ಕೊಟ್ಟು ಕಳ್ಸ್ಯಾಳ.
ಹೌದಾ, ಇದು ಬಿದ್ದಿತ್ತ ಇಲ್ಲಿ ಮಾಮ ಇಡುಂತಾಗ ಕೈಯಾಗಿಂದ ಬಿದ್ದಿತ್ತ.
ಹೌದಾ? ಅದು ಬಿದ್ರೆ ಹಣ್ಣಾಗಲ್ಲ, ಕೆಡ್ತಾವ. ಇಷ್ಟ ಹಣ್ಣಾಗ್ಯಾವ?
ಹ್ಞೂ, ಆಗ್ಯಾವ. ಮತ್ತೆ ನಾಳೆ ಒಂದು ನೋಡೋಣ ನಡಿ.
10 ಅದ ನೋಡಿ, 10 ಹಣ್ಣು ಅದ. ಹೆಚ್ಚಿದ್ ಈಗ?
ಹ್ಞೂ.
ಈಗ ತಿನ್ನಕನ ಹೆಚ್ಚಿದಿನ?
ಹ್ಞೂ.
ನಾವು ಮಧ್ಯಾಹ್ನದಾಗ ಒಂದು ತಿಂದೀವಿ, ಮನ್ಷ್ಯಾಗ ಒಂದೊಂದು. ಚಲೋ ಐತಿ ಹಣ್ಣು, ರುಚಿ ಐತಿ. ಆದ್ರೆ ಹಲ್ಲಾಗ ಜುಬ್ರು ಸಿಗ್ತೈತಿ ಅಷ್ಟ, ಇನ್ನೇನಿಲ್ಲ. ಅನ್ವಿದಾಗಿಲ್ಲನ?
ಕೊಡ್ತೀನಿ.
ಇಲ್ಲ, ಕೊಡೋಕೆ ಪೂರಾ ಒಂದು ಹಣ್ಣು ಬೇಕಂತ ನೋಡಕ್ಕೆ.
<laughs>
ಬರ್ರಿ ಫ್ರೆಂಡ್ಸ್, ಮಾವಿನ ಹಣ್ಣು ಆಗ್ಯಾವು, ತಿನ್ನೋಣ ಅಂತ. ನೀನು ಎಷ್ಟು ದಿನ ಐತಿ ಮ್ಯಾಂಗೋ ಸೀಸನ್?
2 ತಿಂಗಳ.
ಇನ್ನೂ 2 ತಿಂಗಳು ಐತಿ. ಇನ್ನೂ 2 ತಿಂಗಳು ತಿನ್ನೋದನ್ನ ಹಂಗಾದ್ರೆ?
ಇದು ಖಾರ ಮಠ ಇನ್ನೊಂದು ತಿಂಗಳ.
ಇನ್ನೊಂದು ತಿಂಗಳು ಅಷ್ಟ?
ಹ್ಞೂ.
ಏಸ್ ಕಾಯಿ ಬಂದಿದ್ವನ ಈ ವರ್ಷ?
ಎಷ್ಟು?
ಎಷ್ಟು ಕೊಟ್ಟು ಕಳ್ಸ್ಯಾರ?
ಒಂದು 50.
50 ಹಣ್ಣು?
ಹ್ಞೂ.
ಚಲೋನ ಇಲ್ಲ ಇದ.
ಅಲ್ಲ, ಅವ್ ಮಾವಿನಕಾಯಿ ಹಣ್ಣಿಗೆ ಇಡಕ್ ಬಂದಾವ ಅನ್ನೋದು ಹೆಂಗೆ ಗೊತ್ತಾಗತ್ತ?
ಬಿದ್ದು ಬೀಳ್ತದ ತಳಗ. ಅದ್ರ ಮ್ಯಾಗ ಗೊತ್ತ. ತೋ.
ಅಲ್ಲ, ತಳ ಬಿದ್ದಿದ್ದು ಹಣ್ಣು ಹಣ್ಣು ಆಗಂಗಿಲ್ಲ ಅವು. ಇವ್ರು ತಾವೇ ಇಳಿಸ್ತಾರಿಲ್ಲ.
ಒಂದೊಂದು ಹಣ್ಣು ಸ್ವಲ್ಪ ಮಾಗಿ ಬೀಳ್ತತಿ. ಕಾಯ್ದು ಒಂದ್ ಈ ಕಲರ್ ಚೇಂಜ್ ಆಗತ್ತ. ಹೆರ್ಸ್ತಾರ, ಜುಬ್ರು ಇರುತ್ತಿಲ್ಲ, ಕಪ್ಪು ಬರ್ತಿರ್ತತಿಲ್ಲ, ಹಣ್ಣಿ ಬಂದಾಗ ತಗೋ, ತಿಂತೇವಲ್ಲ.
ಕೆಟ್ಟೈತಿ.
ತಿನ್ನು.
ಒಂಥರ ಐತಿ.
ಮ್ಯಾಂಗೋ ಹಲಸು ನನ್ನ.
ಚಲೋನ ಇಲ್ಲ.
ಚಲೋ ಇಲ್ಲ ಅಂತ.
ಚಲೋ ಇಲ್ಲ, ನಿನ್ನ ಕೈಯನ್ ಕೇಳ್ತಾ ನೋಡಿ, ಕೊಡ್ತೀನ, ಸುಮ್ ತಿನ್ನು.